ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ಪಬ್ಲಿಕ್ ನೆಕ್ಸ್ಟ್, ನಾನು ನಿಮ್ಮ ನಾಗರಾಜ್. ಮಹಾಕುಂಭಮೇಳ ಭವ್ಯ ಹಿಂದೂ ಸಂಸ್ಕೃತಿಯ ಅನಾವರಣ. ವಿಶ್ಲೇಷಣೆ ಕೇಶವ ನಾಡಕರ್ಣಿ, ಪ್ರಧಾನ ಸಂಪಾದಕರು, ಪಬ್ಲಿಕ್ ನೆಕ್ಸ್ಟ್. ಭವ್ಯ ಹಿಂದೂ ಸಂಸ್ಕೃತಿ ಪರಂಪರೆಯ ಅನಾವರಣ. ಭಾರತದ ಈ ಭವ್ಯ ಸಂಸ್ಕೃತಿಯನ್ನ ವಿಶ್ವದ ಮುಂದೆ ತೆರೆದಿಡುವಂತಹ ಮಹಾಕುಂಭಮೇಳಕ್ಕೆ ಇವತ್ತು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಚಾಲನೆ ನೀಡಲಾಗಿದೆ. ಪವಿತ್ರ ಗಂಗಾ, ಯಮುನಾ ಹಾಗೂ ಗುಪ್ತಗಾಮಿನಿ ಆಗಿರುವ ಸರಸ್ವತಿ ನದಿಗಳ ಸಂಗಮ ಆಗಿರುವ ಪ್ರಯಾಗ್ರಾಜ್ ಇವತ್ತು ಕೋಟಿ ಕೋಟಿ ಹಿಂದೂಗಳ ಶ್ರದ್ಧಾ ಭಕ್ತಿಗೆ ಸಾಕ್ಷಿ ಆಗಿದೆ. ಗಂಗಾ, ಯಮುನಾ ಹಾಗೂ ಗುಪ್ತವಾಗಿ ಹರಿಯುವ ಸರಸ್ವತಿ ನದಿಗಳ ಸಂಗಮ ಆಗಿರುವ ಈ ಸ್ಥಳದಲ್ಲಿ ಮೂರು ನದಿಗಳ ಈಗಲೂ ಕೂಡ ಭಿನ್ನವಾಗಿ ಕಾಣುತ್ತೆ. ಯಾವುದೇ ಸಮಯದಲ್ಲಿ ಹೋದರೂ ಕೂಡ ಪ್ರಯಾಗ್ರಾಜ್ನಲ್ಲಿ ಈ ದೃಶ್ಯ ಕಾಣಸಿಗುತ್ತೆ. ಕುಂಭಮೇಳದ ಹೊರತಾಗಿ ಅಲ್ಲಿಗೆ ತೆರಳುವ ಪ್ರತಿಯೊಬ್ಬ ಹಿಂದೂ ಗಂಗಾ ನದಿಯಲ್ಲಿ ಸುಮಾರು 2 ಕಿಲೋಮೀಟರ್ ದೂರ ಇರುವ ತ್ರಿವೇಣಿ ಸಂಗಮದಲ್ಲಿ ಮುಳುಗು ಹಾಕಿ ಪೂಜೆ ಸಲ್ಲಿಸ್ತಾರೆ. ನದಿಯ ಮಧ್ಯದಲ್ಲಿ ಮುಳುಗು ಹಾಕೋದಕ್ಕೆ ಅಲ್ಲಿಯ ದೋಣಿ ಪಕ್ಕದಲ್ಲಿ ನಾವಿಕರು ವಿಶೇಷ ವ್ಯವಸ್ಥೆ ಮಾಡಿರ್ತಾರೆ. ಇದೇ ಪ್ರಯಾಗ್ರಾಜ್ನ ಒಂದು ವೈಶಿಷ್ಟ್ಯ ಅಂತಾನೆ ಹೇಳಬಹುದು. 144 ವರ್ಷಗಳ ನಂತರ ಬಂದಿರುವಂಥ ಈ ಮಹಾಕುಂಭವು ವಿಶ್ವದ ಅತಿ ದೊಡ್ಡ ಧಾರ್ಮಿಕ ಸಮಾವೇಶ ಅಂತಾನೆ ಬಣ್ಣಿಸಲಾಗುತ್ತೆ. ಇಂದಿನಿಂದ ಅಂದರೆ ಜನವರಿ 13ರಿಂದ ಫೆಬ್ರವರಿ 26ರವರೆಗೆ ಒಟ್ಟು 45 ದಿನಗಳ ಕಾಲ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭಮೇಳ ನಡೆಯಲಿದೆ. ಈ ಮಹಾಕುಂಭವು ಆಧ್ಯಾತ್ಮಿಕ ಮತ್ತು ವೈಜ್ಞಾನಿಕ ಮಹತ್ವ ಎರಡನ್ನೂ ಹೊಂದಿದೆ ಎಂಬುದು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಲಕ್ಷಾಂತರ ಜನ ಸೇರುವ ಮಹಾಕುಂಭಮೇಳಕ್ಕೆ ತಂದೆ ತಾಯಿಯೊಂದಿಗೆ ಬಂದಿದ್ದ ಇಬ್ಬರು ಸಹೋದರರು ಬೇರೆ ಬೇರೆ ಆಗೋದು, ನಂತರ ಒಂದು ಸಂದರ್ಭದಲ್ಲಿ ಇಬ್ಬರೂ ಸೇರುವ ಕಥೆಗಳನ್ನೇ ನಮ್ಮ ಬಹುತೇಕ ಹಿಂದಿ ಚಲನಚಿತ್ರಗಳಲ್ಲಿ ತೋರಿಸ್ತಾರೆ. ನಮ್ಮ ಸಿನಿಮಾಗಳು ಕುಂಭಮೇಳ ಅಥವಾ ಮಹಾಕುಂಭದ ಬಗ್ಗೆ ಇದೇ ರೀತಿ ಕಾಲ್ಪನಿಕ ಕಥೆಯನ್ನ ಹೆಣೆದು ಹಣ ಮಾಡ್ತಾ ಹೋದರೆ ಹೊರತು ನಮಗೆ ಮಹಾಕುಂಭದ ನಿಜವಾದ ಮಹತ್ವ ಹೇಗೆ ಗೊತ್ತಾಗಬೇಕು ನೀವೇ ಹೇಳಿ. ಇನ್ನು ಸಂಸ್ಕೃತದಲ್ಲಿ ಕುಂಭ ಅಂದರೆ ಕಳಶ. ಕಳಶದ ಮುಂಭಾಗಕ್ಕೆ ವಿಷ್ಣು, ಮೇಲ್ಭಾಗದ ಆಕಾರಕ್ಕೆ ರುದ್ರ, ಜೊತೆಗೆ ಆಧಾರ ಭಾಗಕ್ಕೆ ಬ್ರಹ್ಮ, ಮಧ್ಯದ ಭಾಗಕ್ಕೆ ಸಮಸ್ತ ದೇವತೆಗಳು ಮತ್ತು ಕಳಶದ ಒಳಗೆ ಇರುವಂತಹ ಪವಿತ್ರ ಜಲವನ್ನ ಸಂಪೂರ್ಣ ಸಾಗರದ ಪ್ರತೀಕ ಅಂತ ಭಾವಿಸಲಾಗುತ್ತೆ. ಕುಂಭವು ಸನಾತನ ಸಂಸ್ಕೃತಿ ಆಧ್ಯಾತ್ಮಿಕ ಮೂಲದ ಆಧಾರವಾಗಿದೆ. ಇದೇ ಕಾರಣಕ್ಕೆ ಪ್ರತಿಯೊಂದು ಪವಿತ್ರ ಕಾರ್ಯದ ಆರಂಭದಲ್ಲಿ ಕಲಶ ಪೂಜವನ್ನ ಮಾಡಲಾಗುತ್ತೆ. ಇದರೊಂದಿಗೆ ಇದಕ್ಕೆ ವೈಜ್ಞಾನಿಕ ಆಧಾರವು ಅಭೂತಪೂರ್ವವಾಗಿದೆ. ಕುಂಭಮೇಳವು ಪ್ರತಿ 3 ವರ್ಷಕ್ಕೊಮ್ಮೆ ಹರಿದ್ವಾರ, ಉಜ್ಜೈನ್ ಮತ್ತು ನಾಸಿಕ್ನಲ್ಲಿ ನಡೆಯುತ್ತೆ. ಹಾಗೆ ಮಹಾಕುಂಭವು ಪ್ರತಿ 12 ವರ್ಷಕ್ಕೆ ಒಂದು ಬಾರಿ ಪ್ರಯಾಗರಾಜ್ನಲ್ಲಿ ನಡೆಯುತ್ತೆ. ಬೃಹಸ್ಪತಿ ಅಂದ್ರೆ ಗುರುಗ್ರಹಕ್ಕೆ ಸೂರ್ಯನ ಒಂದು ಸುತ್ತು ಹಾಕೋದಿಕ್ಕೆ 12 ವರ್ಷ ಬೇಕಾಗುತ್ತೆ. ಈ ಪರಿವರ್ತನೆ ಜಲ ಮತ್ತು ವಾಯುವಿನ ಮೇಲೆ ಪ್ರಭಾವ ಬೀರುತ್ತೆ. ಅದೇ ಸಂದರ್ಭದಲ್ಲಿ ಪ್ರಯಾಗ್ರಾಜ್ನಲ್ಲಿ ಒಂದು ಸಕಾರಾತ್ಮಕ ವಾತಾವರಣ ನಿರ್ಮಾಣ ಆಗುತ್ತೆ ಎನ್ನುವಂಥ ನಂಬಿಕೆ ಇದೆ. ಇದೇ ಕಾರಣಕ್ಕೆ ಕುಂಭಮೇಳದ ಸಮಯ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡೋದು, ಮುಳುಗು ಹಾಕೋದು ಅತ್ಯಂತ ಪವಿತ್ರ ಅಂತಕ್ಕಂಥ ನಂಬಿಕೆ ಹಿಂದೂಗಳಲ್ಲಿ ಇದೆ. ಇಷ್ಟು ಮಾತ್ರವಲ್ಲ, ಗುರುಗ್ರಹ ಜ್ಞಾನ ಮತ್ತು ಆಧ್ಯಾತ್ಮಿಕತೆಯ ಪ್ರತೀಕ ಇದಾಗಿದೆ. ಇದೇ ಕಾರಣಕ್ಕೆ ಗುರುಗ್ರಹವು 12 ವರ್ಷದಲ್ಲಿ ಸೂರ್ಯನ ಒಂದು ಸುತ್ತು ಹಾಕಿ ಕುಂಭರಾಶಿ ಪ್ರವೇಶ ಮಾಡಿದಾಗ ಮಹಾಕುಂಭ ನಿರ್ಮಾಣವಾಗುತ್ತೆ. ಹೀಗಾಗಿ ತಿಥಿಗ್ರಹ ಮಹಾ ಮತ್ತು ಆದಿಯ ಅತ್ಯಂತ ಪವಿತ್ರ ಸಂಯೋಗ ಆಗುತ್ತೆ. ಕುಂಭ ಪರ್ವದಲ್ಲಿ ಸೂರ್ಯ, ಚಂದ್ರ ಹಾಗೂ ಗುರು ಜೊತೆಗೆ ಶನಿಯ ಒಂದೇ ರೇಖೆಯಲ್ಲಿ ಕಂಡುಬರೋದು ವಿಶೇಷವಾಗಿದೆ. ಈ ರೀತಿ 4 ಗ್ರಹಗಳು ಒಂದೇ ರೇಖೆಯಲ್ಲಿ 144 ವರ್ಷಗಳಿಗೊಮ್ಮೆ ಬರ್ತಾ ಇರೋದ್ರಿಂದ ಈ ಬಾರಿಯ ಮಹಾಕುಂಭಮೇಳ ಅತ್ಯಂತ ವಿಶೇಷವಾಗಿದೆ. ಈ ಮೊದಲು 1881ರಲ್ಲಿ ಇದೇ ರೀತಿ ಮಹಾಕುಂಭ ಮೇಳ ನಡೆದಿತ್ತು ಅಂತ ಹೇಳಲಾಗ್ತಾ ಇದೆ. ಈ ವಿಷಯ ಬಹುತೇಕ ಜನರಿಗೆ ಗೊತ್ತೇ ಇಲ್ಲ. ನಮ್ಮ ದೇಶದಲ್ಲಿ ಕುಂಭಮೇಳ 4 ವರ್ಷಕ್ಕೆ ಒಂದು ಬಾರಿ, ಅರ್ಧ ಕುಂಭಮೇಳ 6 ವರ್ಷಕ್ಕೆ ಒಮ್ಮೆ, ಮಹಾಕುಂಭಮೇಳ 12 ವರ್ಷಕ್ಕೆ ಒಂದು ಸಲ ನಡೆಯುತ್ತೆ. ಇದಕ್ಕೆ ಇನ್ನೊಂದು ಪೌರಾಣಿಕ ಕಥೆನೂ ಇದೆ. ಸಮುದ್ರ ಮಂಥನ ಸಮಯದಲ್ಲಿ ಉದ್ಭವವಾದ ಅಮೃತ ಕಲಶಕ್ಕಾಗಿ ಅಸುರಾಸುರರಲ್ಲಿ ಯುದ್ಧ ನಡೆಯುತ್ತೆ. ಆಗ ವಿಷ್ಣುವು ಅಮೃತ ಕಲಶವನ್ನ ರಕ್ಷಣೆ ಮಾಡುವಾಗ ಅದು ಒಡೆದು 4 ಭಾಗ ಆಗುತ್ತೆ. ಒಂದು ಭಾಗ ಗೋದಾವರಿ ನದಿಯಲ್ಲಿ, ಅಂದ್ರೆ ಅದು ಹರಿಯುವ ನಾಸಿಕದಲ್ಲಿ, ಇನ್ನೊಂದು ಭಾಗ ಉಜ್ಜಯಿನಿ ಬಳಿ ಹರಿಯುವ ಶಿಪ್ರಾ ನದಿಯಲ್ಲಿ, ಇನ್ನೊಂದು ಗಂಗಾ ನದಿ ಹರಿಯುವ ಹರಿದ್ವಾರದಲ್ಲಿ ಬೀಳುತ್ತೆ. ಹಾಗೆ ಕಳಶದ 4ನೇ ಭಾಗ ಪ್ರಯಾಗ್ರಾಜ್, ಅಂದ್ರೆ ಗಂಗಾ, ಯಮುನಾ ಮತ್ತು ಸರಸ್ವತಿಯ ಈ ತ್ರಿವೇಣಿ ಸಂಗಮದಲ್ಲಿ ಬಿದ್ದಿತು ಎನ್ನುವಂತಹ ಪ್ರತೀತಿ ಇದೆ. ಇದೇ ಕಾರಣಕ್ಕೆ ಏನೋ ಪ್ರಯಾಗ್ರಾಜದಲ್ಲಿ ನಡೆಯುವಂತಹ ಮಹಾಕುಂಭ ಮೇಳ ಅತ್ಯಂತ ಪವಿತ್ರ ಅಂತ ಭಾವಿಸಲಾಗುತ್ತೆ. ಈ ಮಹಾಕುಂಭ ಮೇಳದ ಅಧ್ಯಯನಕ್ಕಾಗಿ ವಿಶ್ವದ ಬಹುತೇಕ ವಿದ್ವಾಂಸರು, ಆಧ್ಯಾತ್ಮಿಕ ಗುರುಗಳು ಭಾರತಕ್ಕೆ ಆಗಮಿಸುತ್ತಾರೆ. ಈ ಬಾರಿಯ ದಿವ್ಯ ಭವ್ಯ ಮಹಾಕುಂಭ ಮೇಳವನ್ನ ನೋಡುವುದೇ ಒಂದು ಪುಣ್ಯ. ಈ ಮೇಳದಲ್ಲಿ ಸುಮಾರು 40 ಕೋಟಿ ಶ್ರದ್ಧಾಳುಗಳು ಭಾಗವಹಿಸುವ ನಿರೀಕ್ಷೆ ಇದೆ. ನಿಮಗೆ ಗೊತ್ತೇ, ಸಂಪೂರ್ಣ ಅಮೆರಿಕದ ಜನಸಂಖ್ಯೆಗಿಂತ 6 ಕೋಟಿ ಹೆಚ್ಚು ಜನ ಭಾಗವಹಿಸುವ ನಿರೀಕ್ಷೆ ಇದೆ. ಮಹಾಕುಂಭಮೇಳಕ್ಕೆ ಆಗಮಿಸುವ ಜನರಿಗಾಗಿ 1.5 ಕೋಟಿ ಟೆಂಟ್ಗಳನ್ನು ನಿರ್ಮಿಸಲಾಗಿದೆ. ಜನರ ಪವಿತ್ರ ಸ್ನಾನಕ್ಕೆ 12 ಕಿಲೋಮೀಟರ್ ಉದ್ದದ ತಾತ್ಕಾಲಿಕ ಸ್ನಾನ ಘಟ್ಟವನ್ನ ನಿರ್ಮಿಸಲಾಗಿದೆ. 1800 ಎಕರೆ ಪ್ರದೇಶದಲ್ಲಿ ಪಾರ್ಕಿಂಗ್ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಜೊತೆಗೆ 1.5 ಲಕ್ಷ ಶೌಚಾಲಯಗಳನ್ನ ನಿರ್ಮಿಸಲಾಗಿದೆ. ಸ್ವಚ್ಛತೆ ಕಾಪಾಡುವುದಕ್ಕೆ 15,000 ಪೌರ ಕಾರ್ಮಿಕರನ್ನ ನೇಮಿಸಲಾಗಿದೆ. ಮಹಾಕುಂಭಮೇಳದ ಪರಿಸರದಲ್ಲಿ ಅಳವಡಿಸಲಾದಂತಹ ಸುಮಾರು 80,000 LED ದೀಪಗಳನ್ನ ನೋಡಿದಾಗ ಆಕಾಶದಲ್ಲಿ ಮಿನುಗ್ತಾ ಇದ್ದ ನಕ್ಷತ್ರಗಳು ಮಹಾಕುಂಭಮೇಳದಲ್ಲಿ ಪಾಲ್ಗೊಳ್ಳೋದಿಕ್ಕೆ ಧರೆಗಿಳಿದು ಬಂದಂತೆ ಭಾಸವಾಗುತ್ತೆ. ಕೋಟ್ಯಾಂತರ ಭಕ್ತರು ಸೇರಿದ್ದಾರೆ ಅಂದ್ರೆ ಗಲೀಜು ಆಗೋದು ಸಹಜ ತಾನೆ. ಆದರೆ ಸ್ವಚ್ಛತೆ ಕಾಪಾಡೋದಿಕ್ಕೆ 25,000 ಕಸದ ಡಬ್ಬಿಗಳನ್ನು ಅಳವಡಿಸಲಾಗಿದೆ. ಸ್ವಚ್ಛತೆ ಕಾಪಾಡೋದಿಕ್ಕೆ 15,000 ಪೌರ ಕಾರ್ಮಿಕರು ಹಗಲು ರಾತ್ರಿ ಶ್ರಮಿಸುತ್ತಿದ್ದಾರೆ. ಶ್ರದ್ಧಾಳುಗಳಿಗಾಗಿ ಸುಮಾರು 4,000 ತಾತ್ಕಾಲಿಕ ರಸ್ತೆಗಳನ್ನು ನಿರ್ಮಿಸಲಾಗಿದೆ. ಜನರಿಗೆ ನಡೆದಾಡೋದಕ್ಕೆ ಯಾವುದೇ ರೀತಿ ತೊಂದರೆ ಆಗದಂತೆ 2,70,000 ಶೀಟ್ಗಳನ್ನು ಅಳವಡಿಸಲಾಗಿದೆ. ಭದ್ರತೆ ಮತ್ತು ಜನರನ್ನ ನಿಯಂತ್ರಿಸೋದಕ್ಕೆ 2600 ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಶ್ರದ್ಧಾಳುಗಳಿಗೆ ಸೌಲಭ್ಯ ಕಲ್ಪಿಸೋದಕ್ಕೆ, ಭದ್ರತೆ ಹಾಗೂ ಜನರನ್ನ ನಿಯಂತ್ರಣ ಮಾಡೋದಕ್ಕೆ 2600 ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಶ್ರದ್ಧಾಳುಗಳಿಗೆ ಸೌಲಭ್ಯ ಕಲ್ಪಿಸೋದಕ್ಕೆ ಈ ಬಾರಿ ಭದ್ರತೆಗಾಗಿ ಕೃತಕ ಬುದ್ಧಿಮತ್ತೆ ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಯ ನೆರವು ಪಡಿತಾ ಇರೋದು ವಿಶೇಷವಾಗಿದೆ. ಜೊತೆಗೆ ಭದ್ರತಾ ಪಡೆಗಳು ಮತ್ತು ಪೊಲೀಸರು ಕುದುರೆಗಳ ಮೇಲೆ ಸಂಚರಿಸಿ ದಿನದ 24 ಗಂಟೆಯೂ ಕಾವಲು ಕಾಯ್ತಾ ಇದ್ದಾರೆ. ನೀರಲ್ಲಿ ಸಂಭವಿಸಬಹುದಾದ ಅವಘಡ ಮತ್ತು ವಿಧ್ವಂಸಕ ಕೃತ್ಯಗಳ ಮೇಲೆ ನಿಗಾ ಇಡೋದಿಕ್ಕೆ ನದಿಯ ಆಳದಲ್ಲಿ ವಿಶೇಷ ಡ್ರೋನ್ಗಳು ನಿರಂತರವಾಗಿ ಕಾರ್ಯ ಮಾಡ್ತಾ ಇರೋದು ವಿಶೇಷವಾಗಿದೆ. ಅಂತೂ ಶತಮಾನದ ಮೊದಲ ಮಹಾಕುಂಭಮೇಳ ವಿಶ್ವದ ಗಮನ ಸೆಳೆದಿದೆ. ಸನಾತನ ಗರ್ವ ಮಹಾಕುಂಭ ಪರ್ವ ಎನ್ನುವುದು ಈ ಬಾರಿಯ ಮಹಾಮೇಳದ ಘೋಷವಾಕ್ಯವಾಗಿದೆ. 45 ದಿನಗಳ ಈ ಮಹಾಕುಂಭಮೇಳ ಯಶಸ್ವಿಯಾಗಲಿ. ವಿಶ್ವದ ಮುಂದೆ ಭಾರತ ಮತ್ತೊಮ್ಮೆ ಭವ್ಯ ಹಿಂದೂ ಸಂಸ್ಕೃತಿ, ಪರಂಪರೆ ಮತ್ತು ಭಕ್ತಿಯ ಅಲೌಕಿಕ ಲೋಕವನ್ನ ತೆರೆದಿಡಲಿ ಅಂತ ಹಾರೈಸೋಣ. ಇದು ಈ ಹೊತ್ತಿನ ವಿಶೇಷ. ಮತ್ತೊಂದು ವಿಶೇಷದೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಪಬ್ಲಿಕ್ ನೆಕ್ಸ್ಟ್.